ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಬಡವರ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು.
2026ರ ಒಂದು ಅದ್ಧೂರಿಯಾದ ಎಲ್ಲರೂ ಬರಿಮಾಡಿಕೊಳ್ಳುತ್ತಿದ್ದಾರೆ. ಹಾಗಾಗಿ 2025ರ ಒಂದು ವಿಡಿಯೋ ಮಾಡಿದ್ದೀನಿ.
ಕೈಲಾಸ ಕಂಡ ನಮಗೆ ಕೈಲಾಸ ಯಾಕೆ ಬೇಕು?
ಹಾಗೆ 2026ರನ್ನು ಬರಿ ಮಾಡಿಕೊಳ್ಳುವುದಕ್ಕೆ ಸಂತೋಷದಿಂದ ಕುಣಿದಾಡುವ ಜನಗಳ ಒಂದು ಜಾಗ, ಅದ್ಭುತವಾದ ಒಂದು ಶೃಂಗಾರವಾದ ವಿಡಿಯೋ ಮಾಡಿದ್ದೀನಿ ನೋಡಿ.
ದಾಸರ ಕಂಡ ನಮಗೆ ವೈಕುಂಠ ಯಾಕೆ ಬೇಕು? ಮುಂದಿನ ನನ್ನ ಜನ್ಮ ಬರೆದಿಟ್ಟನಂತೆ ಬ್ರಹ್ಮ ಇಲ್ಲಿಯೇ ಇಲ್ಲಿಯೇ, ಎಂದಿಗೂ ನಾನಿಲ್ಲಿಯೇ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಎಲ್ಲ ನಾನು 2025ರ ಒಂದು ವಿಡಿಯೋ ಕೋರ್ಟಿಂದ ಬರುವಾಗ ಎಲ್ಲ ವಿಡಿಯೋ ಮಾಡ್ಕೊಂಬಂದೆ.
ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ.
ಹಾಗಾಗಿ 2025ನ್ನು ಕಳಿಸಿ 26ನ್ನು ಬರಿ ಮಾಡಿಕೊಳ್ಳೋಣ, ಒಳ್ಳೆಯದಾಗಲಿ 2026 ಅಂತ ನಾನು ಮಾಡ್ಕೊಂಬಂದೆ.
ಬದುಕಿದು ಜಟಕ ಬಂಡಿ, ವಿಧಿದಡ ಸೇರಿಸುವ ಬಂಡಿ. ಆ.
ಲಾಸ್ಟ್ ವಿಡಿಯೋ ನಾನು ಮೂವಿ ಮುಗಿಸ್ಕೊಂಬರುವಾಗ ವಿಡಿಯೋ ಮಾಡ್ಕೊಂಬಂದೆ. ನೋಡಿ, ಈಗ ಎಲ್ಲೆಲ್ಲಿ ಡೆಕೋರೇಷನ್ ಮಾಡ್ತಾಯಿದ್ರು ಅಂತ ಅದನ್ನೆಲ್ಲ ವಿಡಿಯೋ ಮಾಡ್ಕೊಂಬರ್ತಾಯಿದ್ದೆ. ಹಾಗೆ ನೋಡಿ, ಇದು ಎಲೆಕ್ಟ್ರಾನಿಕ್ ಸಿಟಿ ಫ್ಲೇವರ್ ಹತ್ರ ಅಲ್ಲಿಂದ ವಿಡಿಯೋ ಮಾಡ್ಕೊಂಬಂದಿದ್ದು. ಹಾಗೆ ಗೋವಿಂದಶೆಟ್ಟಿ ಪಾಳ್ಯವರೆಗೂ ನೋಡಿ ಎಲ್ಲೆಲ್ಲಿ ಏನೇನು ಒಂದು ಅದ್ಭುತವಾದ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ ಅಂತ ಹಾಗೆ ತೋರಿಸ್ಕೊಂತ ನಿಮಗೆ ಕರ್ಕೊಂಬಂದೆ. 2025ನ್ನು ಕಳಿಸಿ 26ನ್ನು ಬರಿ ಮಾಡಿಕೊಳ್ಳೋಣ, ಎಲ್ಲರಿಗೂ ಒಳ್ಳೆಯದಾಗಲಿ 26 ಅಂತ ಹೇಳ್ತಾ ಈ ಒಂದು 2025ರ ಒಂದು ಲಾಸ್ಟ್ ವಿಡಿಯೋ ಮುಗಿಸಿ 2026ರನ್ನು ಬರಿ ಮಾಡಿಕೊಳ್ಳೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ ಮಾತೆ. ನೋಡಿ, ಗೋವಿಂದಶೆಟ್ಟಿಪಾಳ್ಯದ ಒಂದು ಅದ್ಭುತವಾದ ವೀರಾಂಜನೇಯ ದೇವಸ್ಥಾನ. ಅದೇ ಹಾಗೆ ನಾನು ಬರುವಾಗ ಎಲ್ಲ ವಿಡಿಯೋ ಮಾಡ್ಕೊಂಬಂದೆ. ಎಲ್ಲರಿಗೂ ನಮಸ್ಕಾರ, ಬಾಯ್ ಬಾಯ್.